ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ನಿಮ್ಮ ಮನೆಯಲ್ಲಿ 2 ಕ್ಯಾರೆಟ್ ಇದ್ದರೆ ಒಂದು ಅಡುಗೆ ರೆಡಿ ಆಗುತ್ತೆ. ಇದಕ್ಕೆ ಬೇರೆ ಏನೂ ಪದಾರ್ಥ ಹಾಕ್ತಿಲ್ಲ. ಅದು ಹೆಂಗೆ ಅಂತ ನೋಡ್ಕೊಳ್ಳೋಣವಾ ಬನ್ನಿ. ನಾನಿಲ್ಲಿ 2 ಕ್ಯಾರೆಟ್ ಇಟ್ಕೊಂಡಿದ್ದೀನಿ. ಮಾಮೂಲು ಸೈಜ್ ಕ್ಯಾರೆಟು ಶುದ್ಧವಾದ ನೀರಿನಿಂದ ತೊಳೆದು ಒರೆಸಿ ಇದನ್ನು ಗಾಲಿಗಳಾಗಿ ಕಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ಸಾಕು, ಒಂದು ಬೌಲಷ್ಟಾಗಿದೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದಾಜು ಒಂದು 1/4 ಲೀಟ್ರ್ ಆಗುತ್ತೆ. ಸ್ವಲ್ಪ ನೀರು ಬಿಸಿ ಆದ ತಕ್ಷಣ ನಾವು ಹೆಚ್ಚಿಟ್ಟಿರೋ ಕ್ಯಾರೆಟ್ನ ಹಾಕ್ಕೊಂಬಿಡೋಣಂತೆ. ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೋಬೇಕು. ನೀವು ಯಾವ ಕ್ವಾಂಟಿಟಿಯಲ್ಲಿ ಕ್ಯಾರೆಟ್ ಹಾಕ್ತಿರೋ ಅಷ್ಟು ಟೈಮು ಹಿಡಿಯತ್ತೆ. ನಾನು ಹಾಕಿರೋ 2 ಕ್ಯಾರೆಟಿಗೆ 8ರಿಂದ 10 ನಿಮಿಷ ಸಾಕು. ನೋಡಿ, ಕಲರು ಚೇಂಜ್ ಆಗಿದೆ, ಮೆತ್ತಗಾಗಿದೆ. ಈಗ ಒಂದು ನಾನು ತೆಗೆದು ಸ್ವಲ್ಪ ತಣ್ಣಗಾಗಿಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡಿ ತೋರಿಸ್ತೀನಿ. ಅರ್ಧಂಬರ್ಧ ಬೇಯಿಸ್ಕೋಬಾರ್ದು, ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೋಬೇಕು. ನೋಡಿ, ಹೌದಾ? ಹಾಂ, ಈ ಥರ ಆದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ತಣ್ಣಗಾಗಿದೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಮೇಲೆ ನೀರು ನಾನು ಬೇಯಿಸಿಟ್ಟಿರೋದು ಇದೆಯಲ್ವಾ, ಅದೇ ಇಷ್ಟನ್ನು ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಬೇಯಿಸ್ಕೋಬೇಕು. ಈಗ ಬೆಲ್ಲ ನೋಡಿ ಎಷ್ಟು ಹಾಕ್ತಿದ್ದೀನಿ ಅಂತ, ಕಾಬೂಲ್ ಕಡಲೆ ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಜಾಸ್ತಿನೂ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು, ಇಷ್ಟು ಹಾಕಿದ್ರೆ ಸಾಕು. ನುಣ್ಣಗೆ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಹಲ್ವ ಆದಂಗಾಗಿದೆ ಒಳ್ಳೆ, ಹೌದಾ? ಲೇಹ ಅಥವಾ ಹಲ್ವ ನೋಡಿದ್ರೇ ತಿನ್ಬೇಕನ್ನಿಸ್ತಾ ಇದೆ ಅಲ್ವಾ? ಅಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಓಳೋಳಿರಬಾರ್ದು, ನಾನು ಹೇಳ್ದಂಗೆ ನುಣ್ಣಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈ ಕ್ಯಾರೆಟಲ್ಲಿ ಫೈಬರ್ ಅಂಶ ತುಂಬ ಇರುತ್ತೆ ಮತ್ತು ಜೀರ್ಣಶಕ್ತಿಗೆ ತುಂಬ ಸಹಾಯ ಮಾಡುತ್ತೆ. ವೈಟಮಿನ್ ಎ ಆ್ಯಂಡ್ ಡಿ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ನಾನು ಇದನ್ನು ಸ್ಪೆಷಲ್ಲಾಗಿ ಮಕ್ಕಳಿಗೋಸ್ಕರ ಈ ಫುಡ್ಡು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. 5 ತಿಂಗಳು ಮಗುಗಾದರೆ 1 ಕ್ಯಾರೆಟಿಂದ ಮಾಡ್ಕೊಳ್ಳಿ, 1 ವರ್ಷದ ಮಗುಗಾದರೆ 2 ಕ್ಯಾರೆಟಿಂದ ಮಾಡ್ಕೊಳ್ಳಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.